ಸಕಾಲಕ್ಕೆ ಮಳೆಯಾಗಲ್ಲ, ವೆಚ್ಚ ಮಾಡಿದಷ್ಟು ಹಣ ಸಿಗಲ್ಲ ಅಂತ ಕೃಷಿ ಮಾಡೋಕೆ ಹೋಗೋರ ಸಂಖ್ಯೆನೇ ಕಡಿಮೆ. ಆದ್ರೆ ಇಲ್ಲೊಬ್ಬ ರೈತ ವ್ಯವಸಾಯದಿಂದ ವರ್ಷಕ್ಕೆ ಉತ್ತಮ ಆದಾಯ ಪಡೆಯುತ್ತಿದ್ದಾರೆ. ಹಾಗಾದ್ರೆ ಈ ರೈತ ಯಾರು, ಇವರ ಸಾಧನೆಗೆ ಕಾರಣವಾದ ಬೆಳೆ ಯಾವುದು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಇತ್ತೀಚಿನ ದಿನಗಳಲ್ಲಿ ಕೃಷಿ ಎಂದಾಕ್ಷಣ ನಷ್ಟ ಅನುಭವಿಸುವುದೇ ಹೆಚ್ಚು ಎನ್ನುವಂತಾಗಿದೆ. ಸಕಾಲಕ್ಕೆ ಮಳೆಯಾಗದಿದ್ದರೆ, ಬೆಳೆದ ಬೆಳೆಗೆ ಉತ್ತಮ ದರ ಸಿಗದಿದ್ದರೆ ರೈತರ ಕಷ್ಟ ಹೇಳತೀರದು. ಇಂಥದ್ದರ ನಡುವೆಯೂ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಪಡೆಯುತ್ತಿದ್ದಾರೆ ಈ ರೈತ. ಧಾರವಾಡ ತಾಲೂಕಿನ ಮದನಭಾವಿ ಗ್ರಾಮದ ಫಕೀರಪ್ಪ ಮುರಾರಿ ಸಮಗ್ರ ಕೃಷಿಯಲ್ಲಿ ನೆಲೆ ಕಂಡುಕೊಂಡಿದ್ದಾರೆ. ಸ್ವಂತದ ನಲವತ್ತೆರಡು ಎಕರೆ ಮತ್ತು ಪಾಲುದಾರಿಕೆಯಲ್ಲಿ ಇಪ್ಪತ್ತೆಂಟು ಎಕರೆ ಭೂಮಿಯಲ್ಲಿ ನೀರಾವರಿ ಹಾಗೂ ಒಣಭೂಮಿ ಬೇಸಾಯ ಮಾಡುತ್ತಿರುವ ಇವರು ಕಳೆದ ಇಪ್ಪತ್ತು ವರ್ಷಗಳಿಂದ ಸೋಯಾಬೀನ್ ಹಾಗೂ ಕಬ್ಬನ್ನೇ ಹೆಚ್ಚಾಗಿ ಬೆಳೆಯುತ್ತಾ ಬಂದಿದ್ದಾರೆ. ಈ ಮೂಲಕ ಶ್ರಮವಹಿಸಿ ದುಡಿದಲ್ಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಪಡೆಯಬಹುದು ಎಂಬುದನ್ನ ಕಂಡುಕೊಂಡು ಇತರ ರೈತರಿಗೂ ಮಾದರಿಯಾಗಿದ್ದಾರೆ. ಅಧಿಕ ಲಾಭ ತಂದ ಸೋಯಾಬೀನ್ ಬೆಳೆ. ಸೋಯಾಬೀನ್ ಐವತ್ತು ಎಕರೆ, ಕಬ್ಬು ಇಪ್ಪತ್ತೈದು ಎಕರೆ, ಆಲೂಗಡ್ಡೆ ಎರಡು ಎಕರೆ, ಹೆಸರುಕಾಳು ಶೇಂಗಾ ತಲಾ ಒಂದು ಎಕರೆ ಸೇರಿದಂತೆ ಬೀನ್ಸ್, ಟೊಮ್ಯಾಟೊ, ಹೀರೆಕಾಯಿ ಮುಂತಾದ ಕಾಯಿ ಪಲ್ಯಗಳನ್ನ ಬೆಳೆಯುತ್ತಿದ್ದಾರೆ. ಎಕರೆಗೆ ಹತ್ತು ಸಾವಿರ ಖರ್ಚು ಮಾಡಿ ಸೋಯಾಬೀನ್ ಬೆಳೆದಿರುವೆ. ಎಕರೆಗೆ ಎಂಟು ಕ್ವಿಂಟಲ್ ಇಳುವರಿ ಬಂದಿದೆ. ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಅಂದಾಜು ನಾಲ್ಕು ಸಾವಿರದ ಐನೂರು ದರವಿದೆ. ಧಾರವಾಡದಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಕಂಡುಕೊಂಡಿರುವೆ. ಎಕರೆಗೆ ಒಂದು ಟ್ರ್ಯಾಕ್ಟರ್ನಷ್ಟು ಸೋಯಾಬೀನ್ ಒಣಬಳ್ಳಿ ಮತ್ತು ಒಂದು ಟ್ರ್ಯಾಕ್ಟರ್ನಷ್ಟು ಮೇವು ಉಪ ಉತ್ಪನ್ನವಾಗಿ ಸಿಗುತ್ತಿದೆ ಎಂದರು ಫಕೀರಪ್ಪ ಮುರಾರಿ. ಹನಿ ನೀರಾವರಿ ಪದ್ಧತಿ ಮೂಲಕ ಬೆಳೆಗೆ ನೀರು. ಸಾವಯವ ಕೃಷಿಯನ್ನೇ ಹೆಚ್ಚಾಗಿ ನೆಚ್ಚಿಕೊಂಡಿದ್ದು, ಕಾಲಕಾಲಕ್ಕೆ ಬೀಜೋಪಚಾರ ಮಾಡಿ ಬೆಳೆಗಳಿಗೆ ಜೀವಾಮೃತ ನೀಡಿ ಹೊಲಕ್ಕೆ ತಿಪ್ಪೆಗೊಬ್ಬರ, ಕುರಿಗೊಬ್ಬರ ಹಾಕುವುದರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗಿ ಇಳುವರಿ ಚೆನ್ನಾಗಿ ಬರುತ್ತದೆ. ಹದಿನೈದು ಕೊಳವೆ ಬಾವಿ, ಎರಡು ಕೃಷಿ ಹೊಂಡ, ಹನಿ ನೀರಾವರಿ ಪದ್ಧತಿಯನ್ನು ಬೆಳೆ ಬೆಳೆಯಲು ಅಳವಡಿಸಿಕೊಳ್ಳಲಾಗಿದೆ. ಇದರಿಂದ ಕಬ್ಬು ಬೆಳೆಯಲು ಅನುಕೂಲವಾಗಿದ್ದು ಎಕರೆಗೆ ಎಂಬತ್ತು ಟನ್ನಿಂದ ನೂರು ಟನ್ ಇಳುವರಿ ಪಡೆಯುತ್ತಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಕಬ್ಬು ಬೆಳೆಯುತ್ತಿರುವೆ. ಈ ವರ್ಷ ಎಕರೆಗೆ ಎಂಬತ್ತು ಟನ್ನಿಂದ ತೊಂಬತ್ತು ಟನ್ ಇಳುವರಿ ಬಂದಿದೆ. ಟನ್ಗೆ ಅಂದಾಜು ಎರಡರಿಂದ ಮೂರು ಸಾವಿರದವರೆಗೆ ದರವಿದೆ. ಸಕಾಲಕ್ಕೆ ಮಳೆಯಾಗಿದ್ದರೆ ಅಧಿಕ ಇಳುವರಿ ಪಡೆಯಬಹುದಾಗಿತ್ತು ಎಂದು ತಿಳಿಸಿದ್ದಾರೆ. ಹೈನುಗಾರಿಕೆಗೂ ಒತ್ತು. ಐವತ್ತು ಜನರಿರುವ ಕೃಷಿ ಕುಟುಂಬದಲ್ಲಿ ಇಪ್ಪತ್ತು ಎಮ್ಮೆ, ಆರು ಆಕಳು ಮತ್ತು ನಾಲ್ಕು ಕರುಗಳಿವೆ. ಮನೆ ಬಳಕೆಯಾಗಿ ಉಳಿದ ಹತ್ತು ಲೀಟರ್ ಹಾಲನ್ನ ಡೇರಿಗೆ ಕೊಡುತ್ತೇವೆ. ನಮ್ಮದೇ ಮೂರು ಡೇರಿಗಳಿವೆ. ಈ ಮೂಲಕ ಹೈನುಗಾರಿಕೆಯಲ್ಲೂ ತೊಡಗಿಸಿಕೊಂಡಿದ್ದೇವೆ ಎಂದು ಫಕೀರಪ್ಪ ಮುರಾರಿ ಹೇಳಿದರು.